ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ಕರ್ನಾಟಕ ವಿದ್ಯುತ್ ಇಲಾಖೆಯಿಂದ ಹೊಸ ನೋಟಿಸ್ ಅನ್ನ ಕಳಿಸಿಕೊಟ್ಟಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ 7 ದಿನ ವಿದ್ಯುತ್ ಇರಲ್ಲ, ಇವತ್ತು ಮತ್ತು ನಾಳೆ. ಯಾಕೆ ವಿದ್ಯುತ್ ಇರಲ್ಲ ಒಂದೊಂದ ತಿಳಿಸ್ಕೊಡ್ತಾನೆ. ರಾತ್ರಿ ಸಮಯದಲ್ಲಿ ಇರೋದಿಲ್ಲ ಅಥವಾ ಮುಂಜಾನೆ ಸಮಯದಲ್ಲಿ ಇರೋದಿಲ್ಲ, ಅದನ್ನು ಸಂಪೂರ್ಣ ತಿಳಿಸ್ಕೊಡ್ತಾನೆ. ಮತ್ತೆ ಯಾವ್ಯಾವ ಒಂದು ಇಲಾಖೆಗಳಿಂದ ಅಂದ್ರೆ ಬೆಸ್ಕಾಮ್, ಹೆಸ್ಕಾಮ್, ಗೆಸ್ಕಾಮ್ ಈ ರೀತಿಯಾಗಿ ಇದಾವಲ್ಲ, ಯಾವ್ಯಾವ ಒಂದು ವಿದ್ಯುತ್ ಇಲಾಖೆಯಲ್ಲಿ ಎಷ್ಟೆಷ್ಟು ಗಂಟೆಗಳನ್ನ ವಿದ್ಯುತ್ ತೆಗಿತಿದ್ದಾರೆ ಒಂದೊಂದ ತಿಳಿಸ್ಕೊಡ್ತಾನೆ. ಅದೇ ರೀತಿಯಾಗಿ ಈ ಒಂದು ರೈತರಿಗೆ ಸಂಬಂಧಪಟ್ಟಂತೆ ಒಂದು ಬಿಗ್ ಶಾಕಿಂಗ್ ನ್ಯೂಸ್ ಆಗಿರತ್ತೆ. ಕೆಲವು ಜನ ರಾತ್ರಿ ಸಮಯದಲ್ಲಿ ನೀರನ್ನ ಹಾಸ್ತಾ ಇರ್ತಾರೆ ಸಿಂಗಲ್ ಲೈಟ್ ಮೇಲೆ. ಅದಕ್ಕೆ ಸಂಬಂಧಪಟ್ಟಂತೆ ಹೊಸ ರೂಲ್ಸ್ ಅನ್ನು ಜಾರಿ ಮಾಡಿದ್ರೆ ಒಂದೊಂದಾಗಿ ತಿಳಿಸ್ಕೊಡ್ತಾನೆ ಪ್ರತಿಯೊಂದು ಮಾಹಿತಿ. ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬರು ಕೂಡ ವಿಡಿಯೋ ಕೊಡೋ ತನಕ ನೋಡ್ಲೇಬೇಕು. ಯಾಕಂದ್ರೆ ಇವತ್ತೇ ನಿಮ್ಮ ಒಂದು ಮೊಬೈಲ್ ಆಗ್ಬೋದು, ನಿಮ್ಮ ಒಂದು ಬ್ಯಾಟ್ರಿ ಆಗ್ಬೋದು, ಚಾರ್ಜಿಂಗ್ ಮಾಡಿ ಇಟ್ಕೊಳ್ಬೇಕಾಗತ್ತೆ ನೀವು ಕೂಡ. ಅದ್ಯಾಕೆ ಏನು ಅಂತ ಒಂದೊಂದಾಗಿ ತಿಳಿಸ್ಕೊಡ್ತಾನೆ. ಪ್ರತಿಯೊಂದು ಮಾಹಿತಿ ಇರತ್ತೆ, ವಿಡಿಯೋ ಕೊಡೋ ತನಕ ನೋಡಿ. ಮತ್ತು ಈ ಒಂದು ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಲ್ಲ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಕರ್ನಾಟಕ ರಾಜ್ಯದ ಎಲ್ಲ ಒಂದು ಜನರಿಗೆ ವಿಡಿಯೋ ಶೇರ್ ಮಾಡಿ. ನೋಡಿ ಸ್ನೇಹಿತರೆ, ಕರ್ನಾಟಕ ರಾಜ್ಯದ ಸುಮಾರು 5ರಿಂದ 6 ಇಲಾಖೆಗಳಿಂದ ನೋಟಿಸ್ ಬಂದಿರತ್ತೆ. ಸುಮಾರು ಎಷ್ಟು ಇಲಾಖೆ ಅಂದ್ರೆ 6 ಇಲಾಖೆ. 6 ಇಲಾಖೆಯಲ್ಲಿ ನೋಟಿಸ್ ಕಳಿಸಿಕೊಟ್ಟಿದ್ದಾರೆ. ಸುಮಾರು 2 ತಾಸು, 3 ತಾಸು, 5 ತಾಸು, ಅದೇ ರೀತಿಯಾಗಿ 12 ತಾಸು ಈ ರೀತಿಯಾಗಿ ವಿದ್ಯುತ್ತನ್ನು ತೆಗಿಬೇಕಂತೇಳಿ ಕಳಿಸಿಕೊಟ್ಟಿರುವಂಥದ್ದು ನೋಟಿಸನ್ನು ನಿಮ್ಮಿಂದನೂ ತೋರಿಸ್ತಾ ಇರೋದು, ಇಲ್ಲಿ ಕಾಣಿಸ್ತಾ ಇರ್ಬೋದು. ಯಾವುದೇ ರೀತಿಯಾಗಿ ಫೇಕ್ ನ್ಯೂಸ್ ಅಲ್ಲ, ಕಳಿಸ್ಕೊಟ್ಟಿದ್ದಾರೆ, ಅದನ್ನ ತೋರಿಸ್ತಾ ಇರೋದು. ನೋಡಿ, ಮೊದಲನೇದಾಗಿ ಈ ಒಂದು ಬೆಸ್ಕಾಮ್ದಿಂದ ಬಂದಿರುವಂಥ ಮಾಹಿತಿ ಪ್ರಕಾರ ಬೆಸ್ಕಾಮು ಬೆಂಗಳೂರು ಸಿಟಿಯಲ್ಲಿ ಬರುವಂಥ ಬೆಸ್ಕಾಮ್ ಆಗಿರತ್ತೆ. ಅಲ್ಲಿ ಕೆಲವೊಂದು ವಿದ್ಯುತ್ ಇಲಾಖೆ ಸಂಬಂಧಪಟ್ಟಂತೆ ಎಲ್ಲ ಕೂಡ ತಿಳಿಸ್ಕೊಟ್ಟಿದ್ದಾರೆ, ಅದನ್ನು ಕೂಡ ತಿಳಿಸ್ಕೊಡ್ತಾನೆ. ಬೆಸ್ಕಾಮ್ದಲ್ಲಿ ಬೆಂಗಳೂರಿನಲ್ಲಿ ಯಾಕೆ ತೆಗಿತಿದ್ದಾರೆ ಅಂದ್ರೆ ಕಂಬಗಳು ಬಿದ್ದಿದ್ದಾವೆ, ಈಗ ಬೇಸಿಗೆ ಕಾಲ ಬಂದಿದೆ ನಿಮಗೆ ಗೊತ್ತಿರುವಂತೆ. ಆ ಒಂದು ವೈರ್ಗಳು ಕೆಳಗಡೆ ಜೊತಾಡ್ತಾ ಇರ್ತವೆ, ಹೌದು ವೀಕ್ಷಕರೇ, ಎಲ್ಲ ಜೊತಾಡ್ತಾ ಇರ್ತವೆ. ಅದರಿಂದ ಆ ಒಂದು ಬೈಕು, ಕಾರ್ಗಳಿಗೆ ಅಥವಾ ಈಗ ಕಬ್ಬಿನ ವಾಹನಗಳು ಹೋಗ್ತಾ ಇರ್ತಾರೆ, ಅದರ ತಟ್ಟಿಗಳನ್ನ ಕೆಲವು ಜನ ಸಾಯ್ತಿದ್ದಾರೆ. ಅದೊಂದು ಕಾರಣಕ್ಕೆ ಈಗ ನಾವು ಬಿಗಿಬೇಕು, ಸರಿ ಮಾಡಬೇಕು. ಅದೇ ರೀತಿಯಾಗಿ ಅಲ್ಲಿ ಕಾಮಗಾರಿಕೆ ನಡೀತಾ ಇದೆ. ಆ ಒಂದು ಕಾಮಗಾರಿಕೆ ಸಲುವಾಗಿ ಸುಮಾರು 2 ದಿನ ಅಲ್ಲಿ ಇರುವಂತ ಕರೆಂಟನ್ನ ತೆಗೀತಿದ್ದಾರೆ. ಮುಂಜಾನೆ ಸಮಯದಲ್ಲಿ 10 ಗಂಟೆಯಿಂದ ಸಾಯಂಕಾಲ 4 ಗಂಟೆ ತನಕ ವಿದ್ಯುತ್ತನ್ನ ತೆಗೀತಿದ್ದಾರೆ. ಈಗಲೇ ನೀವು ಚಾರ್ಜನ್ನು ಮಾಡ್ಕೊಂಡು ಇಟ್ಕೋಬೇಕು. ಮುಂಜಾನೆ 10 ಗಂಟೆಯಿಂದ ಸಾಯಂಕಾಲ 4 ಗಂಟೆ. ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಇದು ಮೊದಲನೇ ಇಲಾಖೆ ಸಂಬಂಧಪಟ್ಟಂತೆ. ಎರಡನೇ ಇಲಾಖೆ ಈ ಒಂದು ಗೆಸ್ಕಾಮ್ದಲ್ಲಿ, ಗೆಸ್ಕಾಮ್ ಅಂದ್ರೆ ಮೈಸೂರಿನಲ್ಲಿ ಬರುವಂತ ಗೆಸ್ಕಾಮ್, ಇದು ಸುಮಾರು ಹಳ್ಳಿಗಳಲ್ಲಿ, ಸುಮಾರು ತಾಲೂಕುಗಳಲ್ಲಿ ವಿದ್ಯುತ್ ಸರಬರಾಜು ಕೂಡ ಆತ. ಆ ಒಂದು ಗೆಸ್ಕಾಮ್ಗೆ ಸಂಬಂಧಪಟ್ಟಂತೆ 4 ಗಂಟೆ ತೆಗಿತಿದ್ದಾರೆ. ಮುಂಜಾನೆ 10 ಗಂಟೆಯಿಂದ ಇದು ಕೂಡ 4 ಗಂಟೆನ ತೆಗಿತಿದ್ದಾರೆ. ಕರೆಂಟ್ ಇರಲ್ಲ, ಇದೊಂದು ತಲೆಯಲ್ಲಿ ಇಟ್ಕೊಳ್ಳಿ. ಅದ ನಂತರ ಮೆಸ್ಕಾಮು, ಈ ಒಂದು ಮೆಸ್ಕಾಮ್ಗೆ ಸಂಬಂಧಪಟ್ಟಂತೆ ಕೂಡ ಅಷ್ಟೇ, ಇಲ್ಲಿ ಕೂಡ ತೆಗಿತಿದ್ದಾರೆ. ಸುಮಾರು ಎಷ್ಟು ತಾಸು ಅಂದ್ರೆ 5 ತಾಸು ತೆಗಿತಿದ್ದಾರೆ. ಇದೊಂದು ಅರ್ಥ ಮಾಡ್ಕೊಳ್ಳಿ. ಅದು ಕೂಡ ಇವತ್ತು ಮತ್ತು ನಾಳೆ, ಅಂದ್ರೆ ಈಗ ಅರ್ಧ ಹೊತ್ತು ಹೋಗೇ ಇದೆ, ನಾಳೆ ನಮಗೆ ಈ ರೀತಿಯಾಗಿ ಆಗತ್ತೆ. ಅದೇ ರೀತಿಯಾಗಿ ಹೆಸ್ಕಾಮ್ಗೆ ಸಂಬಂಧಪಟ್ಟಂತೆ ಈ ಒಂದು ಹೆಸ್ಕಾಮ್ ಹುಬ್ಬಳ್ಳಿಗೆ ಸಂಬಂಧಪಟ್ಟಂತೆ ಬರುವಂತ ಹೆಸ್ಕಾಮು ಸುಮಾರು ಇದರಲ್ಲಿ ಸುಮಾರು ತಾಲೂಕುಗಳು ಬರ್ತವೆ, ಸುಮಾರು ಹಳ್ಳಿಗಳು ಬರ್ತವೆ. ಆ ಒಂದು ಹಳ್ಳಿಗಳಲ್ಲಿ ಸುಮಾರು ಮುಂಜಾನೆ 11 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆ 2 ಗಂಟೆ ತನಕ ಕರೆಂಟ್ ಇರಲ್ಲ. ಇದೊಂದು ಅರ್ಥ ಮಾಡ್ಕೊಳ್ಳಿ. ಆಗಲೇ ತಿಳಿಸ್ಕೊಟ್ಟಿರುವಂತೆ ಕಾಮಗಾರಿಕೆ ನಡೀತಾ ಇದೆ. ಅದ ನಂತರ ಗೆಸ್ಕಾಮ್, ಈ ಒಂದು ಗೆಸ್ಕಾಮ್ಗೆ ಸಂಬಂಧಪಟ್ಟಂತೆ ಕೂಡ ಕರೆಂಟ್ ಇರಲ್ಲ, ಸುಮಾರು 5ರಿಂದ 6 ತಾಸು. ಇದು ಅರ್ಥ ಮಾಡ್ಕೊಳ್ಳಿ. ಇವತ್ತು ಮತ್ತು ನಾಳೆ ಈ ರೀತಿಯಾಗಿ ಕೆಲಸಗಳು ಆಗ್ತಿದ್ದಾವೆ. ಅದೇ ಒಂದು ಕಾರಣಕ್ಕಾಗಿ ತೆಗಿತಿದ್ದಾರೆ. ಮೊನ್ನೆ ಒಂದು ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೆ ಬೆಂಗಳೂರಿಗೆ ಸಂಬಂಧಪಟ್ಟಂತೆ, ಅಲ್ಲಿ ತೆಗಿತಿದ್ದಾರೆ, ನೀವು ಸರಿಯಾಗಿ ಇಟ್ಕೊಳ್ಳಿ ಅಂತ ಹೇಳಿ ಕಳಿಸ್ಕೊಟ್ಟಿದ್ದೆ. ಈಗಲೂ ಕೂಡ ಅಷ್ಟೇ ಮುಂಜಾಗೃತಿ ಆಗಿರತ್ತೆ ಇದು. ರೈತರು ಅಷ್ಟೇ, ಈಗಲೇ ಏನಾದ್ರೂ ನೀರದು ಹಸ್ತಿತ್ತಂದ್ರೆ ಈಗಲೇ ಹಸ್ಕೊಳ್ಳಿ. ಈ ಒಂದು ವಿದ್ಯುತ್ ಇಲಾಖೆಯಿಂದ ರೈತರಿಗೆ ತುಂಬಾ ಅಂದ್ರೆ ತುಂಬಾ ಮೋಸ ಆಗ್ತಿದೆ. ಯಾಕಂದ್ರೆ ಅವರು ಫುಲ್ ಟೈಮ್ ಆಗಿ ಕರೆಂಟನ್ನು ಕೊಡೋದಿಲ್ಲ, ಮುಂಜಾನೆ ಸಮಯದಲ್ಲಿ ರಾತ್ರಿ ಸಮಯದಲ್ಲಿ ಕೊಡ್ತಾರೆ. ಅದನ್ನು ಕೂಡ ಬಂದ್ ಮಾಡಿದ್ದಾರೆ. ಈ ಒಂದು ವಿದ್ಯಾರ್ಥಿಗಳು ಓದ್ತಿದಾರಲ್ಲ, ಇದೊಂದು ಕಾರಣಕ್ಕೆ ಬಂದ್ ಮಾಡಿದ್ದಾರೆ. ಸಿಂಗಲ್ ಪೀಸ್ ಮೇಲೆ ಲೈಟನ್ನು ಕೊಡ್ತಿದ್ದಾರೆ, ಡಬಲ್ ಪೀಸ್ ಯಾವುದೇ ಕಾರಣಕ್ಕೂ ಲೈಟನ್ನು ಕೊಡ್ತಾ ಇಲ್ಲ. ಆ ಒಂದು ಕಾರಣಕ್ಕೆ ಹೇಳ್ಬೇಕಂದ್ರೆ ವಿದ್ಯುತ್ ಇಲಾಖೆದವರು ರೈತರಿಗೆ ತುಂಬಾ ಅಂದ್ರೆ ತುಂಬಾ ಮೋಸ ಮಾಡ್ತಿದ್ದಾರೆ. ಮತ್ತು ವಿದ್ಯುತ್ ಕೊಡ್ತಾರೆ, ಒಂದು 10 ನಿಮಿಷ ಕೊಡ್ತಾರೆ, ಮತ್ತು 10-15 ನಿಮಿಷ ತೆಗೆದು ಬಿಡ್ತಾರೆ, 5 ನಿಮಿಷ ಕೊಡ್ತಾರೆ, ಆಮೇಲೆ 5 ನಿಮಿಷ ತೆಗೆದು ಬಿಡ್ತಾರೆ. ಹಿಂಗಾಗಿ ಫೀಸ್ಗಳು ತುಂಬಾ ಅಂದ್ರೆ ತುಂಬಾ ಹೋಗ್ತಿದ್ದಾವೆ. ಅಲ್ಲಿರುವಂಥ ರೈತರಿಗೆ ತುಂಬಾ ಅಂದ್ರೆ ತುಂಬಾ ಕಷ್ಟ ಆಗ್ತಾ ಇದೆ ಕರ್ನಾಟಕದಲ್ಲಿರುವಂಥ ರೈತರಿಗೆ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಂತೆ ವಿದ್ಯುತ್ ಇಲಾಖೆ ಅಧಿಕಾರಿಗಳು ಇದನ್ನ ಸರಿಯಾಗಿ ಕರೆಂಟ್ ಕೊಡಬೇಕು. ಇಲ್ಲ ಅಂದ್ರೆ ರೈತರು ಏನಾದರೂ ಹೋರಾಟ ಕೇಳಿದರೆ ಅಲ್ಲಿರುವಂಥ TCಗಳು ಅವರಿಂದನೇ ಜಾಸ್ತಿ ನಿಮಗೆ ಅಮೌಂಟ್ ಬರೋದು. ಅವ್ರೇನಾದ್ರೂ ತೆರಿಗೆ ಕಟ್ಟಲಿಲ್ಲ ಅಂದ್ರೆ, ಅಲ್ಲಿರುವಂಥ ರೈತರು ಏನಾದರೂ ವಿದ್ಯುತ್ತೇ ಬಳಸಲಿಲ್ಲ ಅಂದ್ರೆ ಈ ಒಂದು ಇಲಾಖೆಗೆ ತುಂಬಾ ಅಂದ್ರೆ ತುಂಬಾ ಭಾರ ನಷ್ಟ ಆಗುವ ಸಾಧ್ಯತೆ ಇರತ್ತೆ. ಈಗೆಲ್ಲ ಉಚಿತವಾಗಿ ಕರೆಂಟನ್ನು ಬಳಸ್ತಿದ್ದಾರೆ. ಆದಷ್ಟು ಈ ಒಂದು ರೈತರಿಗೆ ಸರಿಯಾಗಿ ಮರ್ಯಾದೆ ಕೊಡಿ, ಸರಿಯಾಗಿ ಕರೆಂಟನ್ನು ಕೊಡಿ. ಅರ್ಥ ಆಗಿದೆ ಅಂತ ಅನ್ಕೋತೀವಿ ವಿದ್ಯುತ್ ಇಲಾಖೆ ಅಧಿಕಾರಿಗಳಿಗೆ. ಇಷ್ಟು ಸ್ನೇಹಿತರೆ ಇದರ ಬಗ್ಗೆ ಮಾಹಿತಿ. ಏನಾದರೂ ತಪ್ಪಾಗಿ ಹೇಳಿದ್ರೆ ಕಮೆಂಟ್ನ ತಿಳಿಸಿ, ನೆಕ್ಸ್ಟ್ ವಿಡಿಯೋ ಮಾಡಿ ಸಂಪೂರ್ಣ ತಿಳಿಸ್ಕೊಡ್ತೇನೆ.